ನಮಸ್ಕಾರ ವೀಕ್ಷಕರೇ, ನಾವಿಂದು ಆಸ್ಟರ್ ಹಾಸ್ಪಿಟಲ್ ಜಿ ಮಾದೇಗೌಡ, ಕೆಎಂ ದೊಡ್ಡಿ, ಭಾರತಿನಗರ ಇಲ್ಲಿ ಭೇಟಿ ನೀಡಿದ್ದೀವಿ. ನಾವಿಲ್ಲಿ ಪೀಡಿಯಾಟ್ರಿಷಿಯನ್ ನ ಭೇಟಿ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ಜಾಗತಿಕ ಮಟ್ಟದಲ್ಲಿ ಹಲವರ ಸಾವಿಗೆ ಕಾರಣವಾಗಿರುವಂತಹ ರೋಗಗಳ ಲಿಸ್ಟ್ ನಲ್ಲಿ ನ್ಯುಮೋನಿಯಾ ಕೂಡ ಒಂದು. ಅದರಲ್ಲಂತೂ 5 ವರ್ಷದ ಮಕ್ಕಳಲ್ಲಂತೂ 5 ವರ್ಷದೊಳಗಿನಲ್ಲಿರುವಂತಹ ಮಕ್ಕಳಲ್ಲಿ ಇದು ಮಾರಣಾಂತಿಕ ಕಾಯಿಲೆ ಅಂತ ಕೂಡ ಹೇಳಬಹುದು. ಈ ವಿಚಾರದ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮೊಟ್ಟಿಗಿದ್ದಾರೆ ನವಜಾತ ಶಿಶು ಹಾಗೂ ಮಕ್ಕಳ ತಜ್ಞರಾದ ಡಾಕ್ಟರ್ ಹಂಸರವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರೊಟ್ಟಿಗೆ ನಾವು ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ.
Thank you.
Madam, ಮೊದಲಿಗೆ ನ್ಯುಮೋನಿಯಾ ಅಂದ್ರೆ ಏನು?
ಸೊ ಈಗ ನಮ್ಗೆ ಆಲ್ಮೋಸ್ಟ್ ಎಲ್ಲಾ ಜನರಿಗೂ ಗೊತ್ತಾಗ್ಬಿಟ್ಟಿದೆ ನಿಮೋನಿಯಾ ಅಂದ್ರೆ ಏನು ಅಂತ. ಯಾಕೆಂದ್ರೆ ನಾವು ಲಾಸ್ಟ್ ಕೋವಿಡ್ ಏನ್ ನೋಡ್ತಾ ಇದ್ದೀವಿ, ಅವಾಗ ಅವಾಗ ಅಲೆಗಳು ಬರ್ತಾ ಇದೆ. ಸೊ ನಿಮೋನಿಯಾ ಅಂದ್ರೆ ಈಗ ಸಾಮಾನ್ಯ ಜನರಿಗೂ ಗೊತ್ತಾಗಿದೆ, ಇದೊಂದು ಉಸಿರಾಟಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಅಂತ. ಸೊ ನಮ್ಮ ಮೆಡಿಕಲ್ ಟರ್ಮಿನಾಲಜಿಸ್ ಅಲ್ಲಿ ನಿಮೋನಿಯಾ ಅಂತಂದ್ರೆ ಲಂಗ್ ಇನ್ಫೆಕ್ಷನ್ಸ್, ಲಂಗ್ ಅಲ್ಲಿ ಇರುವಂತ ಪ್ಯಾರಂಕೈಮ ಟಿಶ್ಯೂ ಅಂತ ಹೇಳ್ತೀವಿ, ಅದು ಇನ್ಫೆಕ್ಷನ್ ಆದ್ರೆ ನಾವು ಅದನ್ನ ನಿಮೋನಿಯಾ ಅಂತ ಕರಿತೀವಿ.
ಓಕೆ, ಸೊ ಇದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಅಂತ ಹೇಳ್ತೀರಾ?
ಹೌದು. ಹೌದು, ಶ್ವಾಸಕೋಶದಲ್ಲೇ ಒಂದು ಪ್ಯಾರಂಕೈಮ ಅನ್ನೋ ಒಂದು ಅಂಗಾಂಶ ಇರುತ್ತೆ. ಆ ಟಿಶ್ಯೂನ ಇನ್ಫೆಕ್ಷನ್ ಏನಾದ್ರು ಆಯ್ತು ಅಂತಂದ್ರೆ ಅದನ್ನ ನಾವು ನಿಮೋನಿಯಾ ಅಂತ ಮೆಡಿಕಲ್ ಟರ್ಮಿನಾಲಜಿ ಅಲ್ಲಿ ಕರೆಯುವಂತ ಕಾಯಿಲೆ ಅದು. ಸೊ ನಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಉಸಿರಾಟಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಅಂತ ಎಲ್ರು ಸಾಮಾನ್ಯವಾಗಿ ಹೇಳ್ತಾರೆ.
ಆಲ್ಮೋಸ್ಟ್ ಇದು ಮಕ್ಕಳಲ್ಲಿ ಹೆಚ್ಚಿಗೆ ಕಾಣಿಸ್ಕೊಳ್ಳುತ್ತೆ. ಈಗಷ್ಟೇ ಹುಟ್ಟಿರಂತ ನ್ಯೂ ಬರ್ನ್ ಬೇಬಿಗಳಲ್ಲಿ ಇದು ಹೆಚ್ಚಿಗೆ ನ್ಯುಮೋನಿಯಾ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಯಾಕೆ?
ಈಗ ಅಪ್ ಟು 5 ಇಯರ್ಸ್, ಈಗ ನಾವು ಗ್ಲೋಬಲಿ ತಗೊಂಡ್ರು, ಪ್ರಪಂಚಾದ್ಯಂತ ತಗೊಂಡ್ರು ಅಥವಾ ಇಂಡಿಯಾದಲ್ಲಿ ತಗೊಂಡ್ರು, ಅಂಡರ್ 5 ಮಾರ್ಟಾಲಿಟಿಗೆ ನಿಮೋನಿಯಾ ಅನ್ನೋದು ಮೇಜರ್ ಕಾಸ್ ಆಗ್ಬಿಟ್ಟಿದೆ. ಪ್ರಪಂಚದಲ್ಲಿ 7 ಲಕ್ಷ ಜನ ಮಕ್ಕಳು ಒಂದು ವರ್ಷದಲ್ಲಿ ನಿಮೋನಿಯಾ ಕಾಯಿಲೆಯಿಂದಾನೇ ಸಾಯ್ತಾರೆ. ಸೊ ಹಾಗಾಗಿ ಇದೊಂದು ಡ್ರೆಡ್ಫುಲ್ ಡಿಸೀಸ್ ಆಗಿರೋದ್ರಿಂದ ಅಟ್ ಎ ಟೈಮ್ ಪ್ರಿವೆಂಟೇಬಲ್, ಇದನ್ನ ತಡಿಬೋದು ನಾವು, ತಡಿಯಕ್ ಆಗೋದೇ ಇಲ್ಲ ಅನ್ನೋ ತರ ಇಲ್ಲ. ಈಗ ಕ್ಯಾನ್ಸರ್ಗೆ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ ನಿಮೋನಿಯಾಗೆ. ಸಾಮಾನ್ಯವಾಗಿ ಬರ್ತಾ ಇರುತ್ತೆ, ಅದಕ್ಕೆ ತಕ್ಕಂತ ಟ್ರೀಟ್ಮೆಂಟ್, ಆ ಟೈಮ್ಲಿ ಟ್ರೀಟ್ಮೆಂಟ್, ಸಮಯಕ್ಕೆ ತಕ್ಕಾಗಿ ಪೋಷಕರು ಬಂದು ಆಸ್ಪತ್ರೆಗಳಲ್ಲಿ ಮಕ್ಕಳನ್ನ ತೋರ್ಸಿದ್ರೆ ಈ ಕಾಯಿಲೆನ ನಾವು ಖಂಡಿತವಾಗ್ಲೂ ತಡೆಗಟ್ಟಬಹುದು.
ನ್ಯುಮೋನಿಯಾ ಅನ್ನೋದು ಈಗ ಬ್ಯಾಕ್ಟೀರಿಯಾ ಇಂದನೋ ವೈರಸ್ ಯಾವ್ದ್ರ ಮೂಲಕ ಹರಡುತ್ತೆ?
ಸೊ ಇದನ್ನ ಮೇನ್ ಆಗಿ ಮಕ್ಕಳಲ್ಲಿ ನಿಮೋನಿಯಾ ಕಾಸ್ ಮಾಡೋದು ಆರ್ಗನಿಸಮ್ಸ್ ಬಂದು ವೈರಸಸ್ ಮೋಸ್ಟ್ ಕಾಮನ್. ಅದು ಬಿಟ್ರೆ ಬ್ಯಾಕ್ಟೀರಿಯಾ, ಮತ್ತೆ ಕೆಲವು ಎಟಿಪಿಕಲ್ ಆರ್ಗನಿಸಮ್ಸ್ ಅಂತ ಕರಿತೀವಿ, ಅದರಿಂದನೂ ಹರಡುತ್ತೆ. ಕೆಲವೊಂದು ರೇರ್ ಕೇಸಸ್ ಅಲ್ಲಿ ಫಂಗಸ್ ಅಂದ್ರೆ ಶಿಲೀಂಧ್ರ ಅಂತ ಹೇಳ್ತೀವಲ್ಲ, ಅದರಿಂದನೂ ಸಹ ನಿಮೋನಿಯಾ ಕಾಯಿಲೆ ಉಂಟಾಗುತ್ತೆ.
ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಕಾಯಿಲೆ?
ಖಂಡಿತವಾಗ್ಲೂ ಜನಸಾಮಾನ್ಯರಿಗೆ ಇದಿಷ್ಟೊಂದು ಚಿರಪರಿಚಿತ ಆಗಿರೋದಕ್ಕೆ ಕಾಯಿಲೆ ಏನಕ್ಕೆ ಕಾರಣ ಅಂತಂದ್ರೆ ಇದು ಒಬ್ರಿಂದ ಒಬ್ರಿಗೆ ಹರಡುತ್ತೆ. ಅದು ಸಹ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿದೆ. ಎಲ್ರಿಗೂ ಹರಡೋದ್ರಿಂದನೇ ಇದು ನಿಮೋನಿಯಾ ಕಾಯಿಲೆ ಅಂತಂದ್ರೆ ಸ್ವಲ್ಪ ಜನಗಳು ಹೆದರ್ತಾರೆ.
ಸೊ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ ಅನ್ನೋದಾದ್ರೆ ಇದನ್ನ ಹೇಗೆ ಇದು ಹರಡೋದ್ ಹೇಗೆ? ಈಗ ಅವರು ಕೆಮ್ಮದಾಗಲನೋ ಅಥವಾ ಯಾವ್ದ್ರ ಮೂಲಕ ಹರಡುತ್ತೆ ಅಂತ?
ಹೌದು, ಈ ನ್ಯೂಮೋನಿಯಾ ಕಾಯಿಲೆ ಬಂದು ಏರ್ ಡ್ರಾಪ್ಲೆಟ್ಸ್ ಇಂದ ಹರಡುವಂತ ಕಾಯಿಲೆ. ಏರ್ ಡ್ರಾಪ್ಲೆಟ್ಸ್ ಅಂತಂದ್ರೆ ಈಗ ಆಲ್ರೆಡಿ ಒಬ್ಬ ವ್ಯಕ್ತಿಗೆ ನ್ಯೂಮೋನಿಯಾ ಇದೆ ಅಂತ ತಿಳ್ಕೊಳ್ಳಿ. ಆ ಒಬ್ಬ ರೋಗಿ ಕೆಮ್ಮಿದಾಗ, ಸೀನಿದಾಗ ಅಥವಾ ಮಾತಾಡ್ಬೇಕಾದ್ರೆ, ಉಸಿರಾಡ್ಬೇಕಾದ್ರೆ, ನಾನೀಗ ಆಲ್ರೆಡಿ ಏನ್ ಹೇಳ್ದೆ, ಈ ವೈರಸ್, ಬ್ಯಾಕ್ಟೀರಿಯಾ, ಈ ರೋಗಾಣುಗಳು ಗಾಳಿಗೆ ಸೇರ್ಕೊಳ್ಳುತ್ತೆ ಈ ಡ್ರಾಪ್ಲೆಟ್ಸ್ ಮುಖಾಂತರ. ಆ ಒಂದು ಗಾಳಿನ ಸಾಮಾನ್ಯವಾಗಿ ಅಥವಾ ಆರೋಗ್ಯವಂತ ವ್ಯಕ್ತಿ ಅಥವಾ ಮಗು ಉಸಿರಾಟದ ಮೂಲಕ ಒಳಗಡೆ ತಗೊಂಡಾಗ ಇದು ನಾಳಗಳೇನಿದೆ ಅದರ ಮೂಲಕ ಶ್ವಾಸಕೋಶನ ಸೇರ್ಕೊಳ್ಳುತ್ತೆ. ಅಲ್ಲಿ ಹೋಗಿ ಪ್ಯಾರಂಕೈಮಲ್ ಟಿಶ್ಯೂನ ಇನ್ಫೆಕ್ಷನ್ ಮಾಡಿ ಕೊನೆಗೆ ನಿಮ್ಗೆ ನ್ಯೂಮೋನಿಯಾ ಅನ್ನೋ ಕಾಯಿಲೆ ಬರುತ್ತೆ.
ಓಕೆ, ಈಗ ಇದು ನಾವು ಮನೆಯಲ್ಲೇನೆ ಈಗ ನ್ಯೂಮೋನಿಯಾ ಬಂದಿದೆ ಅನ್ನೋದನ್ನ ಮನೆಯಲ್ಲೇನೆ ಈಗ ಪೋಷಕರು ಈಗ ಮಕ್ಳಿಗೆ ಬಂದಾಗ ಈಗ ನೀವು ಬಂದ್ ಬೇಬಿ ಏನು ಇಲ್ಲ ಅಂತ ಹೇಳಿ ನೀವು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳ್ಸಿರ್ತೀರ. ಮನೆಗೆ ಹೋದಾಗ ಇದ್ರದ್ದು ಸಿಂಪ್ಟಮ್ಸ್ ಏನಿದೆಯೋ ಏನೋ ಅಂತ ದೊಡ್ಡವರು ಹಿರಿಯರು ಮನೆಯಲ್ಲಿ ನೋಡಿ ಪೋಷಕರು ಗುರುತಿಸಬಹುದಾ ಇದನ್ನ?
ಖಂಡಿತವಾಗ್ಲೂ ಗುರುತಿಸಬಹುದು. ಏನು ಅಂತಂದ್ರೆ ಈಗ ಉಸಿರಾಟ ಸಂಬಂಧಪಟ್ಟ ಕಾಯಿಲೆ ಅಂತಂದ್ರೆ ಇನ್ಫೆಕ್ಷನ್ ಆಗಿರೋದ್ರಿಂದ ಜ್ವರ ಖಂಡಿತವಾಗ್ಲೂ ಬರುತ್ತೆ. ಈಗ 102, 103 ಅಷ್ಟು ರೈಸ್ ಆಗ್ಬೋದು ಟೆಂಪರೇಚರ್ಗಳು ಈ ಒಂದು ನ್ಯೂಮೋನಿಯಾ ಬಂದಾಗ. ಜೊತೆಗೆ ಉಸಿರಾಟದ ತೊಂದರೆ ಅಂತ ಏನ್ ಹೇಳಿದ್ವಿ, ಕೆಮ್ಮು ನೆಗಡಿನೂ ಸಹ ಅವ್ರಿಗೆ ಬರ್ತಾ ಇರುತ್ತೆ. ಇದು ಸಾಮಾನ್ಯವಾಗಿ ನ್ಯೂಮೋನಿಯಾ ತಂದಾಗ ಇಷ್ಟು ಮೂರ್ ಫೀಚರ್ಸ್ ಇದ್ದೇ ಇರುತ್ತೆ. ಅದು ಬಿಟ್ಟು ಇನ್ನೂ ಮುಂದುವರೆದದ್ದು ನ್ಯೂಮೋನಿಯಾದಲ್ಲಿ ನಿಮ್ಗೆ ಉಸಿರಾಟ ಜೋರಾಗಿ ಆಗ್ತಾ ಇರುತ್ತೆ. ಅಂದ್ರೆ ಒಂದು ಮಗು ವಯಸ್ಸಿಗೆ ಇಷ್ಟು ವಯಸ್ಸಿಗೆ ನಿಮಿಷಕ್ಕೆ ಇಷ್ಟೇ ಸರಿ ಉಸಿರಾಡ್ಬೇಕು ಅಂತ ಇರುತ್ತೆ. ಅದಂತ ಹೇಳ್ತೀವಿ ಅಂದ್ರೆ ನಾವು ಅದನ್ನ ರೆಸ್ಪಿರೇಟರಿ ರೇಟ್ ಅಂತ ಹೇಳ್ತೀವಿ. ಸೊ ಅದು ಜಾಸ್ತಿ ಆಗುತ್ತೆ. ನಮ್ಮ ಭಾಷೆಯಲ್ಲಿ ನಾವು ಅದನ್ನ ಟಿಕಿಪ್ನಿಯಾ ಅಂತ ಕರಿತೀವಿ. ಜೊತೆಗೆ ಮಗು ಉಸಿರಾಡ ಕಷ್ಟ ಪಡ್ತಾ ಇರುತ್ತೆ, ಪಕ್ಕೆ ಎಳ್ಕೊಳ್ಳೋದು ಅಂತ ಕರಿತೀವಿ. ನಮ್ಮ ಭಾಷೆ ನಾವು ರಿಟ್ರಾಕ್ಷನ್ಸ್ ಅಂತ ಕರಿತೀವಿ. ಈಗ ನೀವು ಮಗುನ ಮಲಗಿಸಿದಾಗ ಅಥವಾ ಕೂರ್ಸಿದಾಗ ನೋಡಿದ್ರೆ, ಚಿಕ್ಕ ಮಗು ಆಗಿದ್ರೆ ಮಲಗಿರುತ್ತೆ, ಅದನ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ಆ ಮೂಳೆಗಳು ಏನಿದೆ ಅಲ್ಲಿ ಎದೆಗೂಡ ಹತ್ರ ಒಳಗಡೆ ಹೋಗೋದು ಈಚೆ ಬರೋದು ಈ ತರ ಆಗ್ತಾ ಇರುತ್ತೆ. ಅದನ್ನ ನೋಡಿದಾಗ ನೀವು ರಿಟ್ರಾಕ್ಷನ್ಸ್ ಅಂತ ಹೇಳ್ತೀವಿ. ಈ ತರ ಪಕ್ಕೆ ಹೇಳ್ತಾ ಬಂದಿದೆ ಅಂತಂದ್ರೆ ಅದು ಸಹ ಈ ಕಾಯಿಲೆಯ ಮುಂದುವರೆದಂತ ಒಂದು ಲಕ್ಷಣ. ಇದನ್ನ ಬಿಟ್ಟು ಇನ್ನು ಕಾಯಿಲೆ ಏನಾದ್ರು ಸಿವಿಯರ್ ಸ್ಟೇಜಿಗೆ ಹೋಗ್ತಾ ಇದೆ, ಸಿವಿಯರ್ ನಿಮೋನಿಯಾ ಅಂತ ಕರಿತೀವಿ ನಾವು. WHO classification ಪ್ರಕಾರ no pneumonia, pneumonia, severe pneumonia ಅಂತ ಕ್ಲಾಸಿಫಿಕೇಶನ್ ಮಾಡ್ತೀವಿ. ಆ ಸಿವಿಯರ್ ನಿಮೋನಿಯಾ ಅಂತ ಬಂದಾಗ ಅದು ತುಂಬಾ ಮುಂದುವರೆದಂತ ಅಂತ ಅದ್ರಲ್ಲಿ ಪರ್ಸಿಸ್ಟೆಂಟ್ ವಾಮಿಟಿಂಗ್ ಆಗ್ತಾ ಇರುತ್ತೆ, ಮಗು ವಾಂತಿ ಮಾಡ್ತಾನೆ ಇರುತ್ತೆ. ಈಗ ನೀವು ಹೇಳ್ದಂಗೆ ನ್ಯೂ ಬಾರ್ನ್ ಅಂತ ಆದ್ರೆ ಆ ಇನ್ಫೆಂಟ್ ಮಗುಗಳು, ಹಾಲು ಕುಡಿಸುವಂತ ಮಗುಗಳು, ಕುಡಿಯುವಂತ ಮಗುಗಳು ಯಾವ ಇರುತ್ತೆ ಅದ್ರಲ್ಲಿ ರೆಫ್ಯೂಸಲ್ ಆಫ್ ಫೀಡ್ಸ್ ಅಂತ ಹೇಳ್ತೀವಿ. ಮಗು ಹಾಲು ಕುಡಿಯೋದನ್ನೇ ಬಿಟ್ಟು ಬಿಡುತ್ತೆ, ಸುಸ್ತಾಗುತ್ತೆ. ಇನ್ನ ದೊಡ್ಡ ಮಕ್ಕಳಲ್ಲಿ ಅವ್ರು ಊಟ ಮಾಡೋದಿಲ್ಲ, ನೀರ್ ಕುಡಿಯೋದಿಲ್ಲ, ಈ ರೀತಿ ವಾಂತಿ ಮಾಡ್ಕೊಂತಾನೆ ಇರ್ತಾರೆ. ಮತ್ತೆ ಮೊದಲಿಗಿಂತ ಈಗ ಜ್ವರ ಬಂದ್ಮೇಲೆ ತುಂಬಾ ಮಂಕಾಗ್ತಾ ಹೋಗ್ತಾರೆ ಮಕ್ಕಳು, ಲೆಥಾರ್ಜಿಕ್ ಆಗ್ತಾ ಹೋಗ್ತಾರೆ, ಆಕ್ಟಿವ್ ಇರೋದಿಲ್ಲ, ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರೋದಿಲ್ಲ, ಒಂದೇ ಕಡೆ ಮಲಗಿರ್ತಾರೆ. ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಓ ಈ ಕಾಯಿಲೆ ಇನ್ನೂ ಮುಂದುವರಿತಾ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇನ್ನು ಮುಂದುವರೆದ ಭಾಗಗಳಲ್ಲಿ ಅಂದ್ರೆ ಸಿವಿಯರ್ ನಿಮೋನಿಯಾ ಆದಾಗ ಕೆಲವೊಂದ್ಸಲಿ ಈ ನಿಮೋನಿಯಾ ಏನಿತ್ತು ಫಸ್ಟ್ ಲಂಗ್ಸ್ ಮಾತ್ರ ಕನ್ಫೈನ್ ಆಗಿತ್ತು, ಈಗ ರಕ್ತದ ಮುಖಾಂತರ ಎಲ್ಲಾ ಕಡೆ ಹರಡೋದ್ರಿಂದ ಸೆಪ್ಸಿಸ್ ಅಂತ ಹೇಳ್ತೀವಿ, ಸೆಪ್ಟಿಕ್ ಶಾಕ್ ಹೋಗ್ಬೋದು ಮಗು. ಕೆಲವರಿಗೆ ಕನ್ವಲ್ಷನ್ಸ್ ಅಂದ್ರೆ ಫಿಟ್ಸ್ ಬರೋದು ಅಂತ ಹೇಳ್ತೀವಿ. ಈ ರೀತಿ ಸಹ ಒಂದು ಮಟ್ಟಕ್ಕೆ ಹೋಗ್ಬೋದು. ಇವೆಲ್ಲ ಸಹ ಈ ಕಾಯಿಲೆಯ ಗುಣಲಕ್ಷಣಗಳು. ಆದ್ರೆ ಪೋಷಕರು ಆ ಮಟ್ಟಕ್ಕೆ ಹೋಗೋವರೆಗೂ ವೇಟ್ ಮಾಡ್ಲೇಬಾರ್ದು. ನಾವೇನ್ ಹೇಳ್ತೀವಿ ಜ್ವರ, ಕೆಮ್ಮು, ನೆಗಡಿ ಅಂತ, ಆ ಮಟ್ಟದಲ್ಲೇನೆ ಡಾಕ್ಟರ್ನ ಕಂಡು ಒಂದು ಚಿಕಿತ್ಸೆ ತಗೊಳ್ಳೋದು ಒಳ್ಳೇದು.
ಅಂದ್ರೆ ಈಗ ಮೈಲ್ಡ್ ಸ್ಟೇಜ್ ಇಂದ ಸಿವಿಯರ್ ಹೋಗೋ ತನಕನೂ ವೆಯ್ಟ್ ಮಾಡೋದ್ ಬೇಡ. ಪ್ರತಿಯೊಂದು ಕಾಯಿಲೆಗಳನ್ನು ಸ್ಟೆಪ್ ಬೈ ಸ್ಟೆಪ್ ಇದೆ, ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ ನೀವು ಕ್ಲಾಸಿಫಿಕೇಶನ್ ಮಾಡೇ ಮಾಡ್ತೀರಾ.
ಹೌದು.
ಸೊ ಇದು ಸಿವಿಯರ್ ಬಂದಾಗ ಇದು ಮಾರಣಾಂತಿಕ ಆಗುತ್ತಾ, ಅಲ್ಲೋ ಚಾನ್ಸಸ್ ಉಂಟಾ?
ಹೌದು, ಖಂಡಿತವಾಗ್ಲೂ. ನಾನು ಆಗ್ಲೇ ಹೇಳ್ದಂಗೆ ಇದು ಅಂಡರ್ 5 ಮಾರ್ಟಾಲಿಟಿಲಿ ಇದೊಂದು ಮೇಜರ್ ಕಾಸ್ ನಿಮೋನಿಯಾ ಅನ್ನೋದು. ಸೊ ಹಾಗಾಗಿ ಅದು ಈ ಲಕ್ಷಣಗಳು ನಾವ್ ಏನೇನ್ ಹೇಳಿದ್ವಿ, ಕೆಮ್ಮು, ನೆಗಡಿ, ಜ್ವರ ಅಥವಾ ಜೋರಾಗಿ ಉಸಿರಾಡ್ತಾ ಇದೆ, ಮಗು ಉಸಿರಾಡಕ್ ಕಷ್ಟ ಪಡ್ತಾ ಇದೆ, ಕೆಲವೊಂದ್ಸಲಿ ಸೌಂಡ್ ಕೂಡ ಬರ್ತಾ ಇರುತ್ತೆ, ನಾವು ಗ್ರಂಟಿಂಗ್ ಅಂತ ಹೇಳ್ತೀವಿ. ಕೆಲವು ಮಕ್ಕಳು ಮಧ್ಯ ಮಧ್ಯೆ ಉಸಿರಾಡೋದನ್ನ ನಿಲ್ಲಿಸ್ತಾ ಇರ್ತಾರೆ, ಏಪ್ನಿಯಾ ಅಂತ ಹೇಳ್ತೀವಿ ಅದನ್ನ ನಾವು. ಸೊ ಈ ತರ ಫೀಚರ್ಸ್ ಬಂದಾಗ್ಲೇ ಬಂದ್ಬಿಡ್ಬೇಕು. ಅದು ಫೈನಲ್ ಸ್ಟೇಜ್ ಹೋದ್ಮೇಲೆ ನಾವು ಕೊಡುವಂತ ಟ್ರೀಟ್ಮೆಂಟ್ಗೆ ಕೆಲವು ಮಕ್ಕಳು ರೆಸ್ಪಾಂಡ್ ಮಾಡೋದು ಸಹ ಕಷ್ಟ. ಆಗ ಅದು ಫೈನಲ್ ಸ್ಟೇಜ್ ಆಗಿ ಡೆತ್ ಆಗಿ ಕನ್ವರ್ಟ್ ಆಗೋಗುತ್ತೆ. ಹಾಗಾಗಿ ಮೊದಲೇ ಬರೋದು ತುಂಬಾ ಒಳ್ಳೇದು.
ಈ ನಿಮೋನಿಯಾದಲ್ಲಿ ಸಿಂಪ್ಟಮ್ಸ್ ಹೇಳಿದ್ರೆ ಮಕ್ಕಳಿಗೆ ಏನೇನೆಲ್ಲ ಸಿಂಪ್ಟಮ್ಸ್ ಇರುತ್ತೆ ಅಂತ, ಮಕ್ಕಳಿಗೂ ದೊಡ್ಡವ್ರಿಗೂ ವ್ಯತ್ಯಾಸ ಇರ್ತದೆ ಸಿಂಪ್ಟಮ್ಸ್ ಅಲ್ಲಿ ಅಂತ?
ಆಲ್ಮೋಸ್ಟ್ ಸೇಮ್ ಇರುತ್ತೆ.
ಹ್ಮ್ ಹ್ಮ್
ಇಬ್ರಲ್ಲೂ ಅಂತ ವ್ಯತ್ಯಾಸಗಳೇನು ಇರೋದಿಲ್ಲ. ಈಗ ನಾವ್ ಹೇಳ್ದಂಗೆ ಚಿಕ್ಕ ಮಕ್ಳು ಅಥವಾ ಹಾಲು ಕುಡಿತಾ ಇರೋ ಮಕ್ಕಳಲ್ಲಿ ಹಾಲು ಬಿಡೋದು ಆ ತರ ಇರುತ್ತೆ. ದೊಡ್ಡವ್ರದ್ದು ಏನು ಅಂತಂದ್ರೆ ಅವ್ರಿಗೆ ಹೇಳ್ತಾರೆ ಏನ್ ಆಗ್ತಾ ಇದೆ, ಅವ್ರಿಗೆ ಯಾವ ತರ ಸಿಂಪ್ಟಮ್ಸ್ ಬರ್ತಾ ಇದೆ ಅಂತ ಅವ್ರು ಹೇಳ್ಬೋದು. ಆದ್ರೆ ಚಿಕ್ಕ ಮಕ್ಳು ಹೇಳೋದಷ್ಟು ಈಸಿ ಅಲ್ಲ. ನಾವು ಎಕ್ಸಾಮ್ ಮುಖಾಂತರ ನೋಡ್ಬೇಕು ಅಥವಾ ತಾಯಿದಿರ್ ಅಬ್ಸರ್ವ್ ಮಾಡ್ಬೇಕು ಏನಾಗ್ತದೆ ಅಂತ ಹೇಳ್ಬಿಟ್ಟು. ಅದೊಂದೇ ಮೇನ್ ಡಿಫ್ರೆನ್ಸ್. ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕು ಮಕ್ಕಳಲ್ಲಿ. ದೊಡ್ಡವರಾದ್ರೆ ಅವರೇ ಹೇಳ್ತಾರೆ ಈ ತರ ಈ ತರ ಆಗ್ತಾ ಇದೆ ಅಂತ ಹೇಳಿ.
ಈಗ ನ್ಯೂಮೋನಿಯಾ ಬಂದಂತ ಎಲ್ಲರಿಗೂ ಹಾಸ್ಪಿಟಲ್ ಅಡ್ಮಿಷನ್ ಕಂಪಲ್ಸರಿನಾ?
ಖಂಡಿತವಾಗ್ಲೂ ಇಲ್ಲ.
ಹ್ಮ್
ಸೊ ಅದೊಂದು ರೀಸನ್. ಕೆಲವೊಂದು ಕಡೆ ಹಾಸ್ಪಿಟಲ್ ಹೋದ್ರೆ ಅಡ್ಮಿಟ್ ಮಾಡ್ಬಿಡ್ತಾರೆ, ಬೇಡ ನಾವೀಗ ಕಾಯಿಲೆ ಬಂದಿದೆ, ಕೆಮ್ಮು ನೆಗಡಿ ಜ್ವರ ಅಲ್ವಾ, ಸಾಕು ಮನೆಯಲ್ಲೇ ಪಕ್ಕದಲ್ಲೇ ಮೆಡಿಕಲ್ ಇದೆ, ಹೋಗ್ ತಗೊಂಬರೋಣ, ಇದೇ ಔಷಧಿ ಹಾಕ್ತಾ ಇರೋಣ ಅಂತ ಹಾಕ್ತಾರೆ. ಅದು ತುಂಬಾ ದೊಡ್ಡ ತಪ್ಪು. ನಾವು ಬಂದವ್ರನ್ನೆಲ್ಲ ಅಡ್ಮಿಷನ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ಈಗ ನಿಮೋನಿಯಾ ಮಗುಗಿದೆ ಅಂತ ಗೊತ್ತಾದ್ಮೇಲೂ ಅದು ಸೀರಿಯಸ್ ಮಟ್ಟದಲ್ಲಿ ಇಲ್ಲ ಅಂತ ಹೇಳಿದಾಗ ನಾವು ಬಂದಾಗ ಎಕ್ಸಾಮಿನ್ ಮಾಡ್ತೀವಿ, ವೈಟಲ್ಸ್ ಎಲ್ಲ ನೋಡ್ತೀವಿ, ರೆಸ್ಪಿರೇಟರಿ ರೇಟ್ ಹೇಗಿದೆ, ಸ್ಯಾಚುರೇಷನ್ ಹೇಗಿದೆ, ಮಗು ಊಟ ಮಾಡ್ತಾ ಇದೆಯಾ, ಇವೆಲ್ಲ ಇದ್ದು ಮಗು ಸ್ಟೇಬಲ್ ಕಂಡೀಷನ್ಸ್ ಅಲ್ಲಿ ಇದ್ರೆ ನಾವು ಬರೀ ಮಾತ್ರೆ ಅಥವಾ ಸಿರಪ್ ರೂಪದಲ್ಲಿ ಆಂಟಿಬಯೋಟಿಕ್ಸ್ ನ ಬರ್ಕೊಡ್ತೀವಿ.
ಹ್ಮ್ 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 ಹ್ಮ್
ಅದನ್ನ ಪೇರೆಂಟ್ಸ್ ಮನೇಲಿ ಹಾಕಿದ್ರೆ ಸಾಕು, ಕರೆಕ್ಟ್ ಆಗಿ ಮಗು ಗುಣಮುಖ ಆಗುತ್ತೆ, ಟ್ರೀಟ್ ಮಾಡ್ಬೋದು ಮನೆಯಲ್ಲೇನೆ.
ಹ್ಮ್
ಇನ್ನು ನೀವು ಕೇಳಿದಾಗೆ ಎಲ್ರಿಗೂ ಅಡ್ಮಿಷನ್ಸ್ ಕಂಪಲ್ಸರಿ ಅಂದ್ರೆ ಯಾರಿಗ್ ಮಾತ್ರ ಕಂಪಲ್ಸರಿ ಅಂತಂದ್ರೆ ಮಗು ತುಂಬಾ ಚಿಕ್ಕದಿದ್ರೆ, ಅಂದ್ರೆ 3 ತಿಂಗಳಿಗಿಂತ ಕಡಿಮೆ ವಯಸ್ಸಿನ ಮಗುಗೆ ನಾವು ಅಡ್ಮಿಷನ್ ಮಾಡ್ಕೊಳ್ಳೇಬೇಕು.
ಹ್ಮ್ ಹ್ಮ್ ಹ್ಮ್
ಮಗುದು ರೆಸ್ಪಿರೇಟರಿ ರೇಟ್ ನೋಡಿದಾಗ ಅಥವಾ ಸ್ಯಾಚುರೇಷನ್ ನೋಡಿದಾಗ ಅದು 92% ಗಿಂತ ಕಡಿಮೆ ಬರ್ತಾ ಇದ್ರೆ, ಮತ್ತೆ ರೆಸ್ಪಿರೇಟರಿ ರೇಟ್ ಅವ್ರ ಏಜ್ಗೆ ಏನಿರ್ಬೇಕು ಅದಕ್ಕಿಂತ 20 ರೇಟ್ ಜಾಸ್ತಿ ಇದೆ ಅಂತ ಮಕ್ಕಳಿಗೆ ಅಡ್ಮಿಷನ್ಸ್ ಕಂಪಲ್ಸರಿ ಮಾಡ್ತೀವಿ.
ಹ್ಮ್ ಹ್ಮ್
ಜೊತೆಗೆ ಮಗು ಹಾಲು ಕುಡಿತಿಲ್ಲ, ಊಟ ಮಾಡ್ತಿಲ್ಲ, ಏನು ನೀರು ಏನು ತಗೋತಾ ಇಲ್ಲ, ಡಿಹೈಡ್ರೇಷನ್ ಹೋಗ್ತಾ ಇದೆ, ಈ ತರ ಸಿಚುವೇಶನ್ಸ್ ಅನ್ನು ನಾವು ಖಂಡಿತವಾಗ್ಲೂ ಅದನ್ನ ಅಡ್ಮಿಟ್ ಮಾಡ್ಕೊಂಡ್ರೆ ಟ್ರೀಟ್ ಮಾಡ್ಬೇಕು. ಜೊತೆಗೆ ಮೊದಲೇ ಮಗುಗೆ ಅಪೌಷ್ಟಿಕತೆ ಇತ್ತು ಅಂದ್ರೆ ಮಾಲ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ, ಅಂತ ಮಕ್ಕಳನ್ನು ಸಹ ಅಡ್ಮಿಷನ್ ಮಾಡೇ ಮಾಡ್ತಾರೆ.
ಹ್ಮ್
ಈಗ ನಾವು OPD ನಾನು ಆಗ್ಲೇ ಹೇಳ್ದೆ, ಈ ತರ ಟ್ರೀಟ್ಮೆಂಟ್ ಕೊಡ್ತೀವಿ, ಸಿರಪ್ ಮತ್ತೆ ಟ್ಯಾಬ್ಲೆಟ್ಸ್ 5 ಡೇಸ್ ಹಾಕ್ಬೇಕು ಅವರು. ಮನೇಲಿ ಅಷ್ಟು ಕೊಟ್ಟು ಸಹ ಮಗು ರೆಸ್ಪಾಂಡ್ ಮಾಡದೇ ಇದ್ರೆ ಅಂತ ಮಕ್ಕಳನ್ನು ಸಹ ನಾವು ಅಡ್ಮಿಟ್ ಮಾಡ್ಕೋಬೇಕಾಗತ್ತೆ. ಗ್ರಂಟಿಂಗ್ ಎಪ್ನಿ ಅಂತ ಆಗ್ಲೇ ಹೇಳ್ದೆ ನಾನು, ಅದ್ರಲ್ಲೂ ಅಷ್ಟೇನೆ ಮಗು ಸೀರಿಯಸ್ ಸ್ಟೇಜ್ ಅಲ್ಲಿ ಇದೆ ಅಂತ ಆ ಒಂದು ಲಕ್ಷಣಗಳಿದ್ರೆ ಅಂತ ಮಕ್ಕಳುಗಳಿಗೆ ಕಂಪಲ್ಸರಿ ಅಡ್ಮಿಷನ್ ಬೇಕಾಗೇ ಬೇಕಾಗತ್ತೆ.
ಹ್ಮ್ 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 ಅಂದ್ರೆ ನಾನು ಏನಕ್ಕೆ ಕೇಳಿದೆ ಅಂದ್ರೆ ಇವಾಗ ಅದು ಉಸಿರಾಟ ತೊಂದರೆ ಅಂತಾನೆ ಹೇಳಿದ್ರಿ.
ಹ್ಮ್
Pneumonia ಅಂತಂದ್ರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದೆ, ಉಸಿರಾಟ ತೊಂದರೆ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಉಸಿರಾಟ ಅಂದಾಗ ನಮ್ ಸುತ್ತಮುತ್ತಲಿನ ಗಾಳಿ ಏನ್ ತಗೋತೀವಿ ನಾವು, ಅದು ಸ್ವಚ್ಛವಾಗಿರ್ಬೇಕು.
ಹ್ಮ್ ಹ್ಮ್ ಹೌದು.
ಸೊ ಅಂತದ್ದೆಲ್ಲ ಒಂದು ಸೌಲಭ್ಯ ನಮ್ಗೆ ಆಸ್ಪತ್ರೆಗಳಲ್ಲಿ ಇರುತ್ತೆ.
ಹ್ಮ್
ಸೊ ಮನೆಯಲ್ಲಿ ಒಂದು ಸ್ವಚ್ಛವಾದ ಗಾಳಿ ಸಿಗದೆ ಇರಬಹುದು.
ಹ್ಮ್
ಹಂಗಾಗಿ ನೀವು ರೆಕಗ್ನೈಸ್ ಮಾಡ್ತೀರಾ, ರೆಕಮೆಂಡ್ ಮಾಡ್ತೀರಾ ಹಾಸ್ಪಿಟಲೈಸ್ ಆಗಿ ಅಂತ?
ಹ್ಮ್ ಅಂದ್ರೆ ಮನೆಯಲ್ಲಿ ಒಳ್ಳೆ ಗಾಳಿ ಇರೋದು ಯಾವ ತರ ಅಂತ ಹೇಳಿದ್ರೆ ಕೆಲವು ಕಡೆ ಮಾತ್ರ. ಈಗ ಇನ್ನು ಕೆಲವು ಮನೆಗಳಲ್ಲಿ LPG stove use ಮಾಡ್ತಾರಲ್ಲ, ಈ ಕಟ್ಟಿಗೆ ಒಲೆ ಏನಿದೆ ಆ ತರದಲ್ಲಿ ಹೊಗೆ ಆ ತರ ಇದ್ದಾಗ ಪೋರ್ ವೆಂಟಿಲೇಷನ್ ಇದೆ, ನಿಮೋನಿಯಾ ಅಷ್ಟೇ ಅಲ್ಲ ಬೇರೆ ರೀತಿ ಕಾಯಿಲೆಗಳು ಸಹ ಜಾಸ್ತಿ ಬರುತ್ತೆ, TB ಆ ತರ ಕಾಯಿಲೆಗಳು ಸಹ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್ ಹೊಗೆ.
ಸೊ ಹಂಗಾಗಿ ಮನೆ ಸುತ್ತಮುತ್ತ ಪರಿಸರ ಚೆನ್ನಾಗಿರೋದು ಒಳ್ಳೇದು. ಕೆಲವೊಂದು ಮನೆಗಳು ಇಂಡಸ್ಟ್ರಿಯಲ್ ಏರಿಯಾಸ್ ಅಲ್ಲೇ ಇರುತ್ತೆ, ಅವ್ರಿಗೆಲ್ಲ ಒಳ್ಳೆ ಏರ್ ಸಿಗ್ತಾ ಇರಲ್ಲ.
ಹ್ಮ್ ಹ್ಮ್
ಹಾಸ್ಪಿಟಲ್ ಮಾತ್ರ ಒಳ್ಳೆ ಗಾಳಿ ಸಿಗುತ್ತೆ ಅಂತ ಆತರ ಏನಿಲ್ಲ. ಅವ್ರಿಗೆ ಸಿವಿಯರ್ ನಿಮೋನಿಯಾ ಇದ್ದಾಗ ಆಕ್ಸಿಜನ್ ಕೊಡ್ತೀವಿ ಅಷ್ಟೇನೆ.
ಹ್ಮ್
ಬಟ್ ಮನೆ ವಾತಾವರಣ ಇಂಪಾರ್ಟೆಂಟ್. ಅಲ್ಲವ್ರಿಗೆ ಒಳ್ಳೆ ಪರಿಸರದಲ್ಲಿದ್ರೆ ಈ ತರ ಕಾಯಿಲೆಗಳು ಕಡಿಮೆ.
ಹ್ಮ್. ಈಗ ಹಾಸ್ಪಿಟಲೈಸ್ ಆಗ್ತಾರೆ, Pneumonia ಬಂದಿದೆ, ಅಡ್ಮಿಟ್ ಮಾಡ್ಕೋತೀರಾ.
ಹ್ಮ್
ಸೊ ಅವ್ರಿಗೆಲ್ಲ ಎಷ್ಟು ದಿನದ ಟ್ರೀಟ್ಮೆಂಟ್ ಅವಶ್ಯಕತೆ ಇರುತ್ತೆ?
ಹ್ಮ್ ಟ್ರೀಟ್ಮೆಂಟ್ ಈಗ ಅವ್ರು ಬಂದಾಗ ನಾವು ಎಕ್ಸಾಮಿನ್ ಮಾಡಿ ಇದಕ್ಕೆ ಅಡ್ಮಿಷನ್ ಬೇಕಾ ಬೇಡವಾ ಅಂತ ಮೊದಲು ನಾವು ಡಿಸೈಡ್ ಮಾಡ್ತೀವಿ. ಅದಾದ್ಮೇಲೆ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ನಾವು ಕಳ್ಸ್ಕೊಬೇಕಾಗತ್ತೆ.
ಹ್ಮ್
ಕೆಲವು ಬೇಸಿಕ್ ಇನ್ವೆಸ್ಟಿಗೇಷನ್ಸ್, ತುಂಬಾ ಹೈಫೈ ಇನ್ವೆಸ್ಟಿಗೇಷನ್ಸ್ ನಿಮೋನಿಯಾಗೆ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಈಗ CBC ಅಂತ ಹೇಳ್ತೀವಿ ನಾವು, ಅದ್ರಲ್ಲಿ WBC count ನೋಡ್ತೀವಿ, ಏನಾಗಿದೆ, ಇನ್ಕ್ರೀಸ್ ಆಗ್ತಾ ಇದೆಯಾ ಅದೆಲ್ಲ ನೋಡ್ಕೊಂತೀವಿ. ಅದಾದ್ಮೇಲೆ ಇನ್ಫ್ಲಮೇಟರಿ ಮಾರ್ಕರ್ಸ್ ಅಂತ ಹೇಳ್ತೀವಿ, CRP, procalcitonin, ಈ ತರ ಒಂದು ಟೆಸ್ಟ್ ಗಳನ್ನ ಮಾಡ್ತೀವಿ. ಮತ್ತೆ ಚೆಸ್ಟ್ ಎಕ್ಸ್ರೇ ಅಂದ್ರೆ ಲೋಕಲೈಸೇಷನ್ ಮಾಡೋದಕ್ಕೆ ನಿಮೋನಿಯಾದನ್ನ ಎಲ್ಲ ಜನರಲೈಸ್ಡ್ ಇನ್ಫೆಕ್ಷನ್ಸ್ ಇದೆಯಾ ಲಂಗ್ಸ್ ಅಲ್ಲಿ ಅಥವಾ ಎಲ್ಲೋ ಒಂದ್ ಕಡೆ ಲೋಕಲೈಸ್ ಆಗಿದೆಯಾ, ಇದಕ್ಕೆ ಚೆಸ್ಟ್ ಎಕ್ಸ್ರೇ ಮಾಡ್ಕೋತೀವಿ.
ಹ್ಮ್
ಇನ್ನು ಕೆಲವೊಂದು ಕಂಡೀಷನ್ ಅಲ್ಲಿ ತೀರಾ ಅಪರೂಪಕ್ಕೆ ನಮ್ಗೆ ಬ್ಯಾಕ್ಟೀರಿಯಾ, ವೈರಸ್ ಇದು ಯಾವ್ದು ಅಂತ ಬೇಕು ಅಂತ ಗೊತ್ತಾದಾಗ ಎಲಿಸಾ ಮತ್ತೆ RT-PCR, ಅದು ತುಂಬಾ ಅಪರೂಪದ ಕೇಸ್ಗಳಲ್ಲಿ ಸಹ ನಾವು ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ.
ಹ್ಮ್
ಸೊ ಈ ತರ ಇನ್ವೆಸ್ಟಿಗೇಷನ್ಸ್ ಮಾಡಿದ್ಮೇಲೆ ಅಲ್ಲೂ ತೊಂದರೆ ಇದೆ, ಮಗು ಕಂಡೀಷನ್ ಸಹ ಸಿಕ್ಕಿದೆ ಅಂತ ಹೇಳಿದಾಗ ಅಡ್ಮಿಷನ್ ಮಾಡ್ಕೊಂಡು ಅವ್ರಿಗೆ ಆಕ್ಸಿಜನ್ ಬೇಕಾಗಿದ್ದು ಏನು ಪ್ರೈಮರಿ ಟ್ರೀಟ್ಮೆಂಟ್ ಇದೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಅದಾದ್ಮೇಲೆ ಆಂಟಿಬಯೋಟಿಕ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ಈಗ ಹಾಸ್ಪಿಟಲ್ ಅಲ್ಲಿ ಅಡ್ಮಿಷನ್ ಆದವ್ರಿಗೆ ಬೇರೆ ತರ ನಾವು ಡ್ಯೂರೇಷನ್ ಇರುತ್ತೆ. ಈಗ ಆಲ್ರೆಡಿ OPD ಅಂತ ಹೇಳಿದೆ, ನಾವು OPD ಬರ್ಕೊಟ್ರೆ 5 ಡೇಸ್ ಸಾಕು.
ಹ್ಮ್ ಹ್ಮ್
ಬಟ್ ಹಾಸ್ಪಿಟಲ್ ನಾವೇನಾದ್ರು ಅಡ್ಮಿಟ್ ಮಾಡ್ಕೊಂಡ್ರೆ ಆ ಒಂದು ಮಗುನ ನಾವು ಟ್ರೀಟ್ಮೆಂಟ್ ಕೊಡುವಾಗ ನಮ್ಮ IAP guidelines ಪ್ರಕಾರ 7 to 10 days ಕೊಡ್ತೀವಿ ನಾವು ಟ್ರೀಟ್ಮೆಂಟ್ ಸಾಮಾನ್ಯವಾಗಿ ಬರುವಂತ ನಿಮೋನಿಯಾಗಳಿಗೆ.
ಹ್ಮ್.
ಬಟ್ ಕೆಲವೊಂದ್ಸರಿ MRSA ಅನ್ನುವಂತ ಒಂದು ಬ್ಯಾಕ್ಟೀರಿಯಾ ಇಂದ ಬರುವಂತ ನಿಮೋನಿಯಾಗೆ ಅಪ್ ಟು 2 ವೀಕ್ಸ್ ಟ್ರೀಟ್ಮೆಂಟ್ ಕೊಡ್ಬೇಕಾಗ್ಬೋದು, ಅಲ್ಲೇನು ಕಾಂಪ್ಲಿಕೇಶನ್ಸ್ ಇಲ್ಲ ಅಂದ್ರೆ. ಕೆಲವೊಂದ್ರಲ್ಲಿ ಕಾಂಪ್ಲಿಕೇಶನ್ಸ್ ಇರುತ್ತೆ MRSA infections ಅಲ್ಲಿ, ಅಂತ ಕಡೆ 1.5 ತಿಂಗಳು, 2 ಮಂತ್ಸ್, 2 ತಿಂಗಳವರೆಗೂ ಸಹ ನಾವು ಆಂಟಿಬಯೋಟಿಕ್ಸ್ ಕೊಡ್ಬೇಕಾಗ್ಬೋದು.
ಸೊ ನೀವು ಕಾಂಪ್ಲಿಕೇಶನ್ ಬಗ್ಗೆ ಹೇಳಿದ್ರಿ, ಈಗ ಏನೆಲ್ಲ ಕಾಂಪ್ಲಿಕೇಶನ್ ಈ ನಿಮೋನಿಯಾದಲ್ಲಿರುತ್ತೆ?
ಕಾಂಪ್ಲಿಕೇಶನ್ಸ್ ನಾನು ಆಗ್ಲೇ ಹೇಳ್ದಂಗೆ ಇದೊಂದು ಲಂಗ್ಸ್ ನ ಇನ್ಫೆಕ್ಟ್ ಮಾಡೋದ್ರಿಂದ ಅಲ್ಲೆಲ್ಲ ಪಸ್ ತುಂಬ್ಕೊಬೋದು.
ಹ್ಮ್ ಹ್ಮ್
ಈ ಎದೆಗೂಡ ಪಸ್ ಆಗೋದನ್ನ ಚೆಸ್ಟ್ ಕ್ಯಾವಿಟಿ ನಾವು ನಮ್ಮ ಭಾಷೆನಲ್ಲಿ ಮೆಡಿಕಲ್ ಟರ್ಮಿನಾಲಜಿ ಎಂಪೈಮಾ ಅಂತ ಕರಿತೀವಿ.
ಹ್ಮ್ ಹ್ಮ್
ಮತ್ತೆ ಅದು ಜನರಲ್ ಆಗಿ ಪಸ್ ಕ್ಯಾವಿಟಿ ಲಂಗ್ಸ್ ಅಲ್ಲಿ ಏನು ಪ್ಲೂರಲ್ ಕ್ಯಾವಿಟಿ ಇರುತ್ತೆ, ಅಲ್ಲಿ ಕಲೆಕ್ಟ್ ಆದ್ರೆ ನಾವು ಎಂಪೈಮಾ ಅಂತೀವಿ. ಬಟ್ ಲೋಕಲೈಸ್ಡ್ ಆಗಿ ಎಲ್ಲಾರು ಆಯ್ತು ಅಂತಂದ್ರೆ ಅದನ್ನ ನಾವು ಆಬ್ಸೆಸ್ ಅಥವಾ ಸೆಲ್ಯುಲೈಟಿಸ್ ಅಂತ ಹೇಳ್ತೀವಿ, ಅದಾಗ್ಬೋದು. ಕೆಲವು ಸರಿ ಕೊಳಿತಾ ಬರುತ್ತೆ, ನಾನು ಏನ್ ಪ್ಯಾರಂಕೈಮಾ ಅಂತ ಹೇಳ್ದೆ, ಆ ಟಿಶ್ಯೂ ಲಂಗ್ಸ್ ಅಲ್ಲಿ ಇರುತ್ತೆ, ಕೊಳಿತಾ ಬರುತ್ತೆ, ಅದನ್ನ ನಾವು ನೆಕ್ರೋಟೈಸಿಂಗ್ ನಿಮೋನಿಯಾ ಅಂತ ಹೇಳ್ತೀವಿ. ಈ ತರ ಆಗ್ಬೋದು, ಸೆಪ್ಸಿಸ್ ಆಗ್ಬೋದು, ಸೆಪ್ಟಿಕ್ ಶಾಕ್ ಆಗ್ಬೋದು, ಕೊನೆಗೆ ಡೆತ್ ಆಗ್ಬೋದು. ಸೊ ಇದೆಲ್ಲ ಈ ಒಂದು ಕಾಯಿಲೆಯ ಕಾಂಪ್ಲಿಕೇಶನ್ಸ್.
ಅದು ಲಂಗ್ಸ್ ಅಲ್ದೇನೆ ಬೇರೆ ಯಾವ್ದಾರ ಆರ್ಗನ್ ಮೇಲೆ ಪರಿಣಾಮ ಬೀರೋದುಂಟಾ?
ಖಂಡಿತವಾಗ್ಲೂ. ನಾವು ಆ ಟೈಮ್ಲಿ ಟ್ರೀಟ್ಮೆಂಟ್, ಸಮಯಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂತ ಹೇಳಿದಾಗ ಬೇರೆ ರಕ್ತದ ಮುಖಾಂತರ ಬೇರೆ ಎಲ್ಲಾ ಅಂಗಾಂಗಗಳನ್ನು ಸಹ ಇದು ಅಟ್ಯಾಕ್ ಮಾಡೋದ್ರಿಂದ ಸೆಪ್ಸಿಸ್ಗೆ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಇದು ಮಕ್ಕಳಲ್ಲಿ ಸಾಮಾನ್ಯವಾಗಿ ಬೇಗನೆ ಆಗುತ್ತೆ.
ಮೇಡಮ್, ಈ ಜಾಗತಿಕ ಮಟ್ಟದಲ್ಲಿ ನ್ಯೂಮೋನಿಯಾದಿಂದ ಸಾವನ್ನಪ್ತಿರೋರ್ ಸಂಖ್ಯೆ ಬಹಳಷ್ಟಿದೆ.
ಹೌದು.
ಪ್ರತಿ ವರ್ಷನೂ ಕೂಡ ಅದರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ನಾವು ಸರ್ಕಾರ ಅದನ್ನ ಅನೌನ್ಸ್ ಮಾಡೋದನ್ನ ಕೂಡ ನಾವು ನೋಡಿರ್ತೀವಿ, ತಿಳ್ಕೊಂಡಿದೀವಿ. ಸೊ ಇದನ್ನ ತಡೆಗಟ್ಟ ಕ್ರಮ ಹೇಗೆ?
ಹೌದು, ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಆಕ್ಚುಲಿ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಮಕ್ಕಳಲ್ಲಿ ಸಾವನ್ನ ತಂದು ಕೂರ್ಸೋದ್ರಿಂದ ಈ ಒಂದು ಕಾಯಿಲೆನ ತಡೆಗಟ್ಟೋದು ತುಂಬಾ ಇಂಪಾರ್ಟೆಂಟ್. ಇದ್ರ ಜನರಲ್ ಆಗಿ ಹೇಗೆ ನಾವು ತಡೆಗಟ್ಟಬಹುದು ಅಂತ ಹೇಳಿದ್ರೆ, ಕಾಫ್ ಎಟಿಕ್ವೇಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಚಿಕ್ಕ ಮಕ್ಕಳಿಗೆ ಕಲ್ಸ್ಬೇಕು ಮನೇಲಿ ಪೋಷಕರು, ಮಗು ಕೆಮ್ಬೇಕಾದ್ರೆ ಅಡ್ಡ ಕರ್ಚಿಫ್ ಇಟ್ಕೊಳ್ಳೋದು ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ತುಂಬಾ ಒಳ್ಳೆ ಹ್ಯಾಬಿಟ್. ಅವ್ರು ಹಾಗೆ ಮಾಡೋದ್ರಿಂದ ಅವರಲ್ಲಿರುವಂತಹ ರೋಗಾಣುಗಳು ಬೇರೆಯವರಿಗೆ ಸ್ಪ್ರೆಡ್ ಆಗುವಂತದ್ದು ಕಡಿಮೆ ಆಗುತ್ತೆ ಒಂದು. ಅದೇ ರೀತಿ ಈಗ ಫ್ಲೂ ಸೀಸನ್ಸ್ ಅಂತ ಹೇಳ್ತೀವಿ. ನಮ್ಮ ಭಾರತದಲ್ಲಿ ಎರಡು ಫ್ಲೂ ಪೀಕ್ ಸೀಸನ್ಸ್ ಬರುತ್ತೆ. ಒಂದು ಜನವರಿಯಿಂದ ಮಾರ್ಚ್ ವರೆಗೆ, ಇನ್ನೊಂದು ಆಗಸ್ಟ್ ಇಂದ ಅಕ್ಟೋಬರ್ ವರೆಗೆ. ಆ ಟೈಮಲ್ಲಿ ಮಕ್ಕಳನ್ನ ತುಂಬಾ ಆಚೆ ಕರ್ಕೊಂಡು ಹೋಗೋದನ್ನ ಅವಾಯ್ಡ್ ಮಾಡ್ಬೇಕು. ಅಂದ್ರೆ ತುಂಬಾ ಕ್ರೌಡೆಡ್ ಪ್ಲೇಸಸ್ ಅಂತ ಹೇಳ್ತೀವಿ, ಜಾತ್ರೆ ಅಥವಾ ಬೇರೆ ಸಮಾರಂಭಗಳು, ಸಮಾರೋಪಗಳು ಅಂತ ಕಡೆ ಕರ್ಕೊಂಡು ಹೋಗೋದನ್ನ ಕಡಿಮೆ ಮಾಡ್ಬೇಕು. ಮತ್ತೆ ಕ್ಲೋಸ್ಡ್ ಸ್ಪೇಸಸ್ ಅಂತ ಕರಿತೀವಿ, ಈ ಸಿನಿಮಾ ಥಿಯೇಟರ್ಸ್ ಆ ತರ ಇದ್ದಾಗ, ಮತ್ತೆ ಮಾಲ್ಗಳು, ಇಲ್ಲಿ ಕರ್ಕೊಂಡು ಹೋಗೋದನ್ನ ಸಹ ಕಡಿಮೆ ಮಾಡ್ಬೇಕು. ಅವಾಗ ಈ ಒಂದು ಅಟ್ಯಾಕ್ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ ನಿಮೋನಿಯಾ. ಇನ್ನು ಬಿಟ್ಟು ಇಮ್ಯುನಿಟಿ ಅಂತ ಹೇಳ್ತೀವಿ ನಾವು. ಮಕ್ಕಳಲ್ಲಿ ಇಮ್ಯುನಿಟಿ ಚೆನ್ನಾಗಿದ್ರೆ ಈ ಒಂದು ಕಾಯಿಲೆಗಳು ಬರೋ ಚಾನ್ಸಸ್ ಕಡಿಮೆ, ಬಂದ್ರೂ ಸಹ ಅದ್ರದ್ದು ತೀವ್ರತೆ ಕಡಿಮೆ ಇರುತ್ತೆ. ಸೊ ಹಾಗಿದ್ರೆ ಇಮ್ಯುನಿಟಿ ಹೇಗೆ ಮಕ್ಕಳಲ್ಲಿ ಅವರು ಚೆನ್ನಾಗಿ ರೋಗ ನಿರೋಧಕ ಶಕ್ತಿ ಬರೋದಕ್ಕೆ ಏನ್ ಮಾಡ್ಬೋದು ಪೇರೆಂಟ್ಸ್ ಅಂತ ಹೇಳಿದ್ರೆ, ಒಳ್ಳೆ ಊಟ ಕೊಡೋದ್ರಿಂದ, ಬ್ಯಾಲೆನ್ಸ್ಡ್ ಫುಡ್ ಅಂತ ಹೇಳ್ತೀವಿ ನಾವು. ಬ್ಯಾಲೆನ್ಸ್ ಫುಡ್ ಅಂತ ಬಂದ್ರೆ ಈಗ ನಾವು ನೋಡ್ತಾ ಇರ್ತೀವಿ, ಎಷ್ಟೊಂದ್ ಜನ ಪೋಷಕರು ಹೇಳ್ತಾರೆ, ಏನ್ ತಿನ್ಸಿದ್ರಿ ಮನೆ ಮಕ್ಕಳಿಗೆ, ಏನ್ ತಿನ್ನಿಸ್ತೀರಾ ಅಂತ ಕೇಳಿದ್ರೆ, ರಾಗಿ ಸರಿ ತಿನ್ಸಿದ್ವಿ ಅಥವಾ ಅನ್ನ ತಿನ್ಸಿದ್ವಿ, ಇಷ್ಟರಲ್ಲೇ ಇರ್ತಾರೆ, ಅಥವಾ ಬಿಸ್ಕೆಟ್ ಕೊಡ್ತಾ ಇರ್ತಾರೆ. ಸೊ ಇದು ಈ ಅಲ್ಲ ಅದು ಬ್ಯಾಲೆನ್ಸ್ ಫುಡ್ ಅಂತ ಹೇಳಿದ್ರೆ. ಮಕ್ಕಳಿಗೆ ಈ ನೀವೇನ್ ಕಾರ್ಬೋಹೈಡ್ರೇಟ್ಸ್ ಕೊಡ್ತೀರಾ, ಅದ್ರ ಜೊತೆಗೆ ಹಣ್ಣು, ತರಕಾರಿ, ಕಾಳು, ಸೊಪ್ಪು ಇದನ್ನೆಲ್ಲಾನು ಸಹ ಕೊಡ್ಬೇಕು. ಜೊತೆಗೆ ನಾನ್ ವೆಜ್ ಯೂಸ್ ಮಾಡ್ತಾ ಇರೋರಾದ್ರೆ ಮೊಟ್ಟೆ ಕೊಡೋದು, ಫಿಶ್ ಕೊಡೋದು, ಈ ರೀತಿ ಒಂದು ಬ್ಯಾಲೆನ್ಸ್ ಡಯಟ್ ಕೊಟ್ರೆ, ತುಪ್ಪ, ಮೊಸರು, ಹಾಲು ಇದನ್ನೆಲ್ಲ ಕೊಡೋದ್ರಿಂದ ಅದು ಬ್ಯಾಲೆನ್ಸ್ ಡಯಟ್ ಆಗುತ್ತೆ ಅವ್ರಿಗೆ. ಈ ಆಹಾರ ಪದ್ಧತಿನ ಅವರು ಅಳವಡಿಸ್ಕೊಳ್ಳೋದ್ರಿಂದ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಸೊ ಅದು ಒಂದು ಒಳ್ಳೆ ಪಾಯಿಂಟ್. ಇದು ಜನರಲ್ ನಾವು ಮೆಥಡ್ಸ್ ಪ್ರಿವೆಂಟ್ ಮಾಡೋದಕ್ಕೆ. ಅದು ಬಿಟ್ರೆ ಸ್ಪೆಸಿಫಿಕ್ ಆಗಿ ನಾವು ಹೇಗೆ ಪ್ರಿವೆಂಟ್ ಮಾಡೋದು ಅಂತ ಹೇಳಿದ್ರೆ ವ್ಯಾಕ್ಸಿನ್ಸ್ ಅಂತ ಹೇಳ್ತೀವಿ ನಾವು. ಈಗ ವ್ಯಾಕ್ಸಿನ್ಸ್ ಗೌರ್ಮೆಂಟ್ ಹಾಸ್ಪಿಟಲ್ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ ಎರಡೂ ಕಡೆ ಸಹ ನಿಮ್ಗೆ ನಿಮೋನಿಯಾ ವ್ಯಾಕ್ಸಿನ್ ಸಿಗುತ್ತೆ.
ಸೊ ನಾವು 1.5 ತಿಂಗಳಿಗೆ ಮಗುಗೆ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಹೇಳ್ತೀವಿ. DPT vaccines ಎಲ್ಲ ಹಾಕಿ ಅವಾಗ್ಲೇನೆ ಸಹ ನಿಮೋನಿಯಾ ಅಂದ್ರೆ PCV vaccines ಅಂತ ಹೇಳ್ತೀವಿ, ಇದನ್ನ ಸ್ಟಾರ್ಟ್ ಮಾಡ್ಬೋದು. ಇದನ್ನ ನೀವು 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳು ಆ ಮೂರು ವ್ಯಾಕ್ಸಿನ್ಸ್ ನ ಮುಗಿಸಿ ನಂತರ ಮಗುಗೆ 15 ತಿಂಗಳು ತುಂಬಿದ್ಮೇಲೆ PCV booster doses ನ ಹಾಕ್ತೀವಿ, ಅದನ್ನು ಸಹ ಹಾಕ್ಸ್ಬೋದು. ಸೊ ಇದಿಷ್ಟು ನಿಮ್ಗೆ ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಎರಡು ಕಡೆನೂ ಸಹ ಈ ಫೆಸಿಲಿಟಿ ಇರುತ್ತೆ. ನೆಕ್ಸ್ಟ್ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ಸ್ ಅಂತ ಹೇಳ್ತೀವಿ. ನಾನು ಆಗ್ಲೇ ಹೇಳ್ದೆ ಫ್ಲೂ ಸೀಸನ್ ಪೀಕ್ ಯಾವಾಗಿರುತ್ತೆ ಇಂಡಿಯಾದಲ್ಲಿ ಅಂತ. ಸೊ ಬೆಟರ್ ನೀವು ಈ ಆಗಸ್ಟ್ ಅಕ್ಟೋಬರ್ ಅಲ್ಲಿ ಮಕ್ಕಳಿಗೆ ಫ್ಲೂ ವ್ಯಾಕ್ಸಿನ್ಸ್ ಹಾಕ್ಸೋದು ತುಂಬಾ ಇಂಪಾರ್ಟೆಂಟ್. ಯೂಶಲಿ ಮಗುಗೆ 6 ತಿಂಗಳು ತುಂಬಿದ್ಮೇಲೆ ನೀವು ಈ ಫ್ಲೂ ವ್ಯಾಕ್ಸಿನ್ಸ್ ನ ಸ್ಟಾರ್ಟ್ ಮಾಡ್ಬೋದು. 6 ತಿಂಗಳಲ್ಲಿ ಒಂದ್ಸಲಿ ಕೊಟ್ಟು ಮತ್ತೆ 7 ತಿಂಗಳಿಗೆ ಒಂದ್ ವ್ಯಾಕ್ಸಿನ್ಸ್ ಹಾಕ್ಸ್ಬೇಕಾಗತ್ತೆ. ಅದು ಮುಗಿದ ಮೇಲೆ ಪ್ರತಿ ವರ್ಷ ಮಗುಗೆ 5 ವರ್ಷ ತುಂಬವರೆಗೂ ನೀವು ಒಂದು ಫ್ಲೂ ವ್ಯಾಕ್ಸಿನ್ಸ್ ನ ಹಾಕ್ಸ್ಬೇಕು. ಅದನ್ನ ಆಗಸ್ಟ್ ಅಕ್ಟೋಬರ್ ಆ ಟೈಮಲ್ಲಿ ಹಾಕ್ಸ್ಕೊಳ್ಳಿ. ಈ ವ್ಯಾಕ್ಸಿನ್ಸ್ ಹಾಕ್ಸೋದ್ರಿಂದ ನಿಮ್ಗೆ ಏನ್ ಯೂಸ್ ಅಂತ ಕೇಳಿದ್ರೆ, ಕಾಯಿಲೆ ಬರೋದೇ ಇಲ್ವಾ ಅಂತಂದ್ರೆ, ಒಂದು ಕಾಯಿಲೆ ನಿಮ್ಮ ಮಗು ಆ ಒಂದು ಕಾಯಿಲೆ ತುತ್ತಾಗೋದು ಕಡಿಮೆ ಆಗುತ್ತೆ. ಜೊತೆಗೆ ಒಂದ್ ವೇಳೆ ನಿಮೋನಿಯಾ ಅಟ್ಯಾಕ್ ಆದ್ರೂ ಅದು ತೀವ್ರತೆ ತುಂಬಾ ಕಡಿಮೆ ಇರುತ್ತೆ. ಮಗುಗೆ ಹಾಸ್ಪಿಟಲ್ ಅಡ್ಮಿಷನ್ಸ್ ಬೇಕಾಗೋದಿಲ್ಲ. ಕಾಂಪ್ಲಿಕೇಶನ್ಸ್ ನಾನು ಏನ್ ಆಲ್ರೆಡಿ ಹೇಳ್ದೆ ಆ ತರ ಒಂದು ಡೆಡ್ಲಿ ಕಾಂಪ್ಲಿಕೇಶನ್ಸ್ ಮಗುನಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲಾ ಪೋಷಕರು ಕಡ್ಡಾಯವಾಗಿ ಮಕ್ಕಳಿಗೆ ವ್ಯಾಕ್ಸಿನ್ಸ್ ಹಾಕ್ಸೋದು ತುಂಬಾನೇ ಇಂಪಾರ್ಟೆಂಟ್.
ಸೊ ಇದು ಮಕ್ಕಳಿಗೆ ಹಾಕ್ಸುವಂತದ್ದು ಅಥವಾ ಪ್ರೆಗ್ನೆಂಟ್ ಇರೋಂತ ಲೇಡೀಸ್ ಗಳಿಗೆ ಹಾಕಿಸ್ತಾರ?
ಹೌದು, ಈ ವ್ಯಾಕ್ಸಿನ್ಸ್ ನಾವು ಮಕ್ಕಳಲ್ಲದೆ ಪ್ರೆಗ್ನೆಂಟ್ ವುಮೆನ್ ಮತ್ತೆ ವಯಸ್ಸಾದಂತವ್ರಲ್ಲಿ ಸಹ ತಗೋಬಹುದು. ಅಂದ್ರೆ ಅವ್ರಿಗೆ ಮೊದ್ಲು ವ್ಯಾಕ್ಸಿನ್ಸ್ ತಗೊಂಡಿದ್ರ ಇಲ್ವಾ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಸೊ ಅದನ್ನ ನೋಡ್ಕೊಂಡು ನಾವು ದೊಡ್ಡವ್ರಿಗೂ ಸಹ ಮಕ್ಳು ಕೊಡುವಂತ, ಮಕ್ಕಳಿಗೆ ಬೇರೆ ಇರುತ್ತೆ, ದೊಡ್ಡವ್ರಿಗೆ ಬೇರೆ ವ್ಯಾಕ್ಸಿನ್ಸ್ ಮತ್ತೆ ಡೋಸೇಜ್ ಎಲ್ಲ ಬೇರೆ ಬೇರೆ ಇರುತ್ತೆ, ಅವ್ರಿಗೂ ಸಹ ಇದನ್ನ ನಾವು ಕೊಡ್ಬೋದು.
ಇವಾಗ ನವೆಂಬರ್ 12 ಅನ್ನ ನ್ಯೂಮೋನಿಯಾ ಡೇ ಅಂತ ಆಚರಿಸಲಾಗತ್ತೆ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಸೊ ನಾನು ಆಗ್ಲೇ ಹೇಳ್ದಂಗೆ ಪ್ರಪಂಚಾದ್ಯಂತ ಈ ನಿಮೋನಿಯಾ ಕಾಯಿಲೆಯಿಂದನೇ 7 ಲಕ್ಷ ಮಕ್ಕಳು ಸಾಯ್ತಾರೆ ಒಂದು ವರ್ಷದಲ್ಲಿ.
ಹ್ಮ್ ಹ್ಮ್
ಸೊ ನಿಮ್ಗೆ ಗೊತ್ತಾಗಿರ್ಬೋದು, ಸೊ ಇದು ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಹರಡಿರುವಂತ ಕಾಯಿಲೆ ಅಂತ. ಸೊ ಹಾಗಾಗಿ ಸರ್ಕಾರಗಳು ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ನ್ಯಾಷನಲ್ ನಿಮೋನಿಯಾ ಡೇ ಅಂತ, ಸಾರಿ ಗ್ಲೋಬಲ್ ನಿಮೋನಿಯಾ ಡೇಸ್ ನೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಮ್
So last time count every breath ಅಂತ ಒಂದು ಥೀಮ್ ಇಟ್ಕೊಂಡು 2024 ನವೆಂಬರ್ 12 ಅಲ್ಲಿ ಆಚರಿಸಿದ್ರು.
ಹ್ಮ್
ಸೊ ಈ ವರ್ಷ ಮತ್ತೆ ಅದೇ ರೀತಿ ಅವ್ರು ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಬೇಸಿಕಲಿ ನಾವ್ ಈ ರೀತಿ ನಿಮೋನಿಯಾ ಡೇ ಅಥವಾ ಇನ್ನೊಂದೇನೋ ಡೇಗಳನ್ನ ಸೆಲೆಬ್ರೇಟ್ ಮಾಡೋದು ಬಂದು ಅವೇರ್ನೆಸ್, ಜನಗಳಲ್ಲಿ ಅವೇರ್ನೆಸ್ ಮೂಡ್ಸೋಕೆ. ನಿಮೋನಿಯಾ ಕಾಯಿಲೆ ಅಂದ್ರೆ ಅದ್ ಯಾವ್ದ್ರಿಂದ ಬರುತ್ತೆ, ಹೇಗೆ ಹರಡುತ್ತೆ, ಅದು ಲಕ್ಷಣಗಳೇನು ಅಂತ ಈಗ ಏನ್ ನಾವ್ ಇಷ್ಟು ಡಿಸ್ಕಸ್ ಮಾಡಿದ್ವಿ ಅದನ್ನೆಲ್ಲ ನಿಮ್ಗೆ ಆ ಪ್ರೋಗ್ರಾಮ್ಗಳ ಮುಖಾಂತರ, ನಿಮ್ಗೆ ಮಾಧ್ಯಮಗಳ ಮುಖಾಂತರ ತಲುಪಿಸ್ತಾರೆ. ಅಥವಾ ನೀವು ಆ ತರ ಪ್ರೋಗ್ರಾಮ್ಸ್ ನ ಅಟೆಂಡ್ ಮಾಡ್ಬೋದು. ನಿಮಗೊಂದು ಆ ಬೇಸಿಕ್ ನಾಲೆಡ್ಜ್ ಇತ್ತು ಅಂತಂದ್ರೆ ಆ ಒಂದು ಸೀರಿಯಸ್ ಹಂತಕ್ಕೆ ಮಗು ಹೋಗೋದನ್ನ ತಡಿಬೋದು ನಾವು. ಇದು ಪ್ರಿವೆಂಟಬಲ್ ಆಗಿರೋದ್ರಿಂದ ನೀವೇನೇನ್ ಕ್ರಮಗಳನ್ನ ನಾವ್ ಇಷ್ಟೊತ್ತು ಹೇಳಿದ್ವಿ ತಗೊಂಡ್ರೆ ತುಂಬಾ ಇಂಪಾರ್ಟೆಂಟ್. ಅದಾದ ನಂತರ ಶಾಲೆಗಳಲ್ಲೂ ಸಹ ಒಂದು ಟೀಚರ್ಸ್ ಏನಿದ್ದಾರೆ ಅವರು ಮಕ್ಕಳುಗಳಿಗೆ ಅವಾಗ ಅವಾಗ ಈ ತರ ಏನು ಡೆಡ್ಲಿ ಡಿಸೀಸ್ ಅಂತ ಹೇಳ್ತೀವಿ, ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಶಿಕ್ಷಕರು ಸಹ. ಹೇಗೆ ಅಂತಂದ್ರೆ ಒಂದು ವಾರಕ್ಕೆ ಒಂದು ಕ್ಲಾಸ್ ಅಥವಾ ಒಂದು ಪೀರಿಯಡ್ ತಗೊಂಡು ಅವ್ರಿಗೆ ಈ ಒಂದು ಸಲಿ ನಿಮೋನಿಯಾ ಬಗ್ಗೆ ಹೇಳೋದು, ಇನ್ನೊಂದ್ಸಲಿ ಡಯೇರಿಯಾ ಬಗ್ಗೆ ಹೇಳೋದು, ಅಥವಾ PPT present ಅವರನ್ನೇ ಮಾಡ್ಬೋದು. PPT ಮಾಡ್ಬಿಟ್ಟು ಯಾವ ತರ ಲಕ್ಷಣಗಳಿರುತ್ತೆ ಅಂತ ತಿಳಿಸೋದು, ಅಥವಾ ಪೇರೆಂಟ್ಸ್ ಟೀಚಿಂಗ್ ಟೀಚರ್ದು ಮೀಟಿಂಗ್ ಅಂತ ಮಾಡ್ತಾರೆ. ಅವಾಗ್ಲೂ ಸಹ ತಂದೆ ತಾಯಿಗಳಿಗೆ ಹೇಳ್ಬೇಕು. ಕೆಲವೊಬ್ರಿಗೆ ಗೊತ್ತಾಗಲ್ಲ, ಈ ಹಳ್ಳಿ ಕಡೆ ಎಲ್ಲ ಇದ್ದಾಗ ಅವ್ರಿಗೆ ಅಷ್ಟು ಗೊತ್ತಿರೋದಿಲ್ಲ ನಿಮೋನಿಯಾ ಕಾಯಿಲೆ ಏನು ಅಂದ್ರೆ, ಅದು ಹೆಸರು ಕೇಳೇ ಹೆದರ್ಕೊಂಡ್ಬಿಡ್ತಾರೆ. ಬಟ್ ಅದಕ್ಕೆ ಶಿಕ್ಷಕರು ಅಲ್ಲಿ ಡಿಸ್ಕಸ್ ಮಾಡ್ಬೇಕು ಅಂತ ಮೀಟಿಂಗ್ಸ್ ಅಲ್ಲಿ. ಸೊ ಒಂದು ಕಾಯಿಲೆ ಬಗ್ಗೆ ಅವರು ತಿಳಿಸ್ತಾ ಹೋಗ್ಬೇಕು ಪ್ರತಿ ಮೀಟಿಂಗ್ ನಲ್ಲೂ. ಸೊ ಇದು ಸಹ ಒಂದು ಮಟ್ಟಿಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಈ ಎಲ್ಲಾ ಕ್ರಮಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಸೊ ಇದ್ರ ಬಗ್ಗೆ ಭಯ ಬೇಡ, ನಾವು ತಿಳ್ಕೊಬೇಕು ಅಷ್ಟೇ. ನಾಲೆಡ್ಜ್ ಇಟ್ಕೊಂಡು ಮಗುನ ಸರಿಯಾದ ಟೈಮ್ಗೆ ಕರ್ಕೊಂಡ್ ಬಂದು ಟ್ರೀಟ್ಮೆಂಟ್ ಕೊಡ್ಸ್ಕೋಬೇಕು.
ಹಾಗಾಗಿ ಇದನ್ನ ನಾವು ಕಡಿಮೆ ಮಾಡಬಹುದು ಅಂತ ನೀವು ಹೇಳ್ತೀರ.
ಖಂಡಿತವಾಗ್ಲೂ ಮಾಡ್ಬೇಕು.
ನ್ಯೂಮೋನಿಯಾ ಬಗ್ಗೆ ಭಯ ಬೇಡ ಅನ್ನೋದು ನಿಮ್ ಒಂದು ಸಲಹೆ.
ಹೌದು, ಇದಕ್ಕೆ ಟ್ರೀಟ್ಮೆಂಟ್ ಇದೆ. ಟ್ರೀಟ್ಮೆಂಟ್ ಇಲ್ಲದೆ ಇರೋ ಕಾಯಿಲೆ ಆಗಿದ್ರೆ ಎಲ್ರು ಹೆದರ್ಕೋಬೇಕಿತ್ತು, ಬಟ್ ಟ್ರೀಟ್ಮೆಂಟ್ ಇದೆ. ಸೊ ಹಾಗಾಗಿ ವ್ಯಾಕ್ಸಿನ್ಸ್ ಗಳಿದೆ, ಟ್ರೀಟ್ಮೆಂಟ್ ಇದೆ. ಸೊ ಎಲ್ರಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಇದ್ರೆ ಒಳ್ಳೇದು.
ಸೊ ಪ್ರಾರಂಭಿಕ ಹಂತದಿಂದ ಅದು ಸಿವಿಯರ್ ಹೋದ್ರೂ ಕೂಡ ಇದಕ್ಕೊಂದೊಳ್ಳೆ ಆರೋಗ್ಯ ಚಿಕಿತ್ಸೆ ಇದೆ, ಇದರಿಂದ ಗುಣಮುಖರಾಗ್ಬೋದು ಅಂತ ನೀವು
ಹೌದು, ನಾವು ಕೇಸಸ್ ಗಳನ್ನ ನೋಡ್ತೀವಿ, ಸಿವಿಯರ್ ಕೇಸಸ್ ಬಂದು ಚೆನ್ನಾಗಿ ಹೋಗಿರೋದು ಇದೆ. ಬಟ್ ಆ ಒಂದು ಮಟ್ಟಕ್ಕೆ ಹೋಗೋವರೆಗೂ ಪೇರೆಂಟ್ಸ್ ವೆಯ್ಟ್ ಮಾಡಬಾರ್ದು. ಕೆಲವೊಂದು ಸರಿ ಕೆಲವು ಮಕ್ಕಳು ಟ್ರೀಟ್ಮೆಂಟ್ಗೆ ರೆಸ್ಪಾನ್ಸ್ ಮಾಡದೇ ಇರುವಂತಹ ಹಂತದಲ್ಲಿ ಕರ್ಕೊಂಡ್ಬಂದ್ರೆ ಆ ಟೈಮಲ್ಲಿ ಹೆಲ್ಪ್ ಮಾಡೋದು ಎಲ್ರಿಗೂ ಕಷ್ಟ. ಸೊ ಕೆಲವು ಸರಿ ರೆಸ್ಪಾನ್ಸ್ ಮಾಡೋದಿಲ್ಲ ಮಕ್ಕಳು, ಆ ಒಂದು ಮಟ್ಟಕ್ಕೆ ತಗೊಂಡ್ ಹೋಗ್ಬಾರ್ದು ಪೋಷಕರು. ಸೊ ನಾವು ಆಗ್ಲೇ ಹೇಳ್ದಂಗೆ ಕಡಿಮೆ ಇದ್ದಾಗ್ಲೇ ಗುಣಲಕ್ಷಣಗಳು ತಂದು ತೋರಿಸಿ ಟ್ರೀಟ್ಮೆಂಟ್ ತಗೊಳ್ಳಿ.
ಸೊ ನಿಮೋನಿಯಾ ಅಂತಂದ್ರೆ ನಿಜಕ್ಕೂ ನಾವು ಬೆಚ್ಚಿ ಬೀಳ್ತೀವಿ ಎಲ್ರು. ಏನೇ ಕೇಳಿದ್ರೆ ನಿಮೋನಿಯಾ ಆಗಿದೆ, ದೊಡ್ಡವ್ರು ಇರ್ಬೋದು, ಮಕ್ಳು ಇರ್ಬೋದು. ಮಕ್ಳಂದ್ರೆ ಒಂದ್ ಹೆಜ್ಜೆ ಹೆಚ್ಚೆ ಭಯ ಪಡ್ತೀವಿ ನಾವು. ಸೊ ಅಂತ ಒಂದು ಕಾಯಿಲೆಯ ಬಗ್ಗೆ ಬಹಳಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತಷ್ಟು ಮಾಹಿತಿನ ನಿಮ್ಮಿಂದ ನಿರೀಕ್ಷೆ ಮಾಡ್ತೀನಿ. Thank you madam.
ಖಂಡಿತವಾಗಿ, thank you.
Paediatrician doctor ಹಂಸರ್ ಅವರು ನಮ್ಗೆ ನಿಮೋನಿಯಾದಲ್ಲಿ ಬೇಸಿಕ್ ಸಿಂಪ್ಟಮ್ಸ್ ಏನು ಅನ್ನೋದ್ರ ಬಗ್ಗೆಯಿಂದ ಹಿಡಿದು ಅದರ ಗುಣಲಕ್ಷಣಗಳ ಬಗ್ಗೆ ಕೂಡ ನಮ್ಗೆ ತುಂಬಾ ಆಳವಾಗಿ ಹೇಳಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಮುಂದಿನ ಎಪಿಸೋಡ್ ಅಲ್ಲೇ ಇನ್ನೂ ಇದರ ಆಳವಾದ ಅವರ ಅಧ್ಯಯನಗಳು ಏನಿದೆ, ಆ ರೋಗ ಲಕ್ಷಣಗಳು ಏನು ಅನ್ನೋದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋಣ. ನಮಸ್ಕಾರ.